ಬನ್ನಿ ಫ್ರೆಂಡ್ಸ್, ಸ್ಪೈಸಸ್ ಏನೇನಂತ ನೋಡಿ. ಏಲಕ್ಕಿ, ಅನಾನಸು, ಬ್ಯಾಡಗಿ ಮೆಣಸಿನ್ಕಾಯಿ 6, ಕೊತ್ತಂಬರಿ 6, ಬಿರಿಯಾನಿ ಎಲೆ, ಚಕ್ಕೆ, ಲವಂಗ ಮತ್ತು ಜೇಕಾಯಿ, ಜೇಕಾಯಿ ಎಲೆ, ಜೀರಿಗೆ, ಸೋಂಪು, ಗಸಗಸೆ, ಮರಾಠ ಮೊಗ್ಗು ಚಿಕ್ಕದು, ಮರಾಠ ಮೊಗ್ಗು ದೊಡ್ಡದು, ಸಾಜೀರ, ಹಾಗೆ ಕಲ್ಲುವು, ಹಾಗೆ ಕಸ್ತೂರಿ ಮೇಥಿ. ಟೋಟಲು 17 ಥರ ಸ್ಪೈಸಸ್ನ ಹಾಕ್ತಾಯಿದ್ದೀವಿ. ನೋಡ್ಕೊಳ್ಳಿ ಇನ್ನೊಂದು ಸರಿ ಏನೇನು ಅಂತ. ಚಕ್ಕೆ, ಲವಂಗ, ಜಾಕಾಯಿ, ಜಾಕಾಯಿ ಪತ್ರೆ, ಜೀರಿಗೆ, ಸೋಂಪು, ಗಸಗಸೆ, ಮರಾಠ ಮೊಗ್ಗು, ದೊಡ್ಡ ಮರಾಠ ಮೊಗ್ಗು, ಸಾಜೀರ, ಏಲಕ್ಕಿ, ಅನಾನಸು ಹೂವು, 6 ಬೆಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೂ ಬಿರಿಯಾನಿ ಎಲೆ, ಹಾಗೆ ಕಸ್ತೂರಿ ಮೇಥಿ. ಇಷ್ಟು ಸ್ಪೈಸಸ್ ಬೇಕಾಗುತ್ತೆ ನಾವು ಮಾಡ್ತಾ ಇರೋ ಬಿರಿಯಾನಿಗೆ, ನಮ್ಮ ರೆಸಿಪಿಗೆ. ಇಷ್ಟನ್ನು ನಾವು ರುಬ್ಬಿ ಇದರಲ್ಲಿ ಎಷ್ಟು ಬೇಕಾಗುತ್ತೆ, 2.25 ಕೆಜಿಗೆ, 2.25 ಕೆಜಿ ಬಿರಿಯಾನಿ ಮಾಡ್ತಾಯಿದ್ದೀವಿ. ಅದಕ್ಕೆ ಎಷ್ಟು ಸ್ಪೈಸಸ್ ಹಾಕ್ಕೊಳ್ತೀವಿ ಅಂತ ನೋಡ್ಕೊಳ್ಳಿ. ಇದು ನಾವು ಕ್ವಾಂಟಿಟಿ ಹಾಕ್ಕೊಂಡಿರೋಂಥದ್ದು. ನೀವು ಎಷ್ಟಕ್ಕೆ ಏನು ಮಾಡ್ಕೋತೀರಾ ಆ ಕ್ವಾಂಟಿಟಿಲಿ ನೀವು ಅದನ್ನು ರುಬ್ಕೊಂಡು ಆ ಮಸಾಲೆನ ಎಷ್ಟು ಬೇಕು ಕೆ ಜಿಗೋ ಅರ್ಧ ಕೆ ಜಿಗೋ ಹಾಕ್ಕೋಬೋದು. 17 ಥರ ಸ್ಪೈಸಸ್ ಇದೆ ನೋಡಿ. ಮತ್ತು ಬೇಕಾದಂಥ ಐಟಮು 250 ಗ್ರಾಮ್ ಶುಂಠಿ, 200 ಗ್ರಾಮ್ ಬೆಳ್ಳುಳ್ಳಿ, 100 ಗ್ರಾಮ್ ಹಸಿಮೆಣಸಿನಕಾಯಿ, ಗೋಡಂಬಿ ಮತ್ತು ಬಾದಾಮಿ, ಹಾಗೆ ಒಂದು ನಿಂಬೆಹಣ್ಣು. ಇದ್ರ ಜೊತೆ 2 ಟೊಮೊಟೊ, 4 ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ, ಹಾಗೆ ಕೊತ್ತಂಬರಿ ಎಷ್ಟು ಬೇಕಾಗುತ್ತೆ ಅದನ್ನು ತೋರಿಸ್ತೀವಿ. ಯಾವ ಪ್ರಮಾಣದಲ್ಲಿ ಹಾಕ್ತೀವಿ ಅಂತ ನೋಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾ ಇರೋ ಸ್ಪೆಷಲ್ ಬಂದು ಬನಶಂಕರಿ ದಮ್ ಚಿಕನ್ ಬಿರಿಯಾನಿ ನಮ್ಮ ಶೈಲಿಯಲ್ಲಿ ಮಾಡ್ತಾ ಇರೋದು. ರೆಸಿಪಿ ಏನೇನು ಬೇಕಾಗುತ್ತೆ, ಯಾವ ಥರ ಬೇಕಾಗುತ್ತೆ ಅಂತ ತೋರಿಸ್ತೀವಿ, ನೋಡ್ಕೊಳ್ಳಿ. ಬನ್ನಿ ನಮ್ಮ ರೆಸಿಪಿನ ಬೆಂಕಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಸ್ಪೈಸಸ್ ಹಾಕೊಳ್ತಾ ಇದ್ದೀನಿ ನೋಡಿ. ಕಮ್ಮಿ ಉರಿಲಿ ಹುರ್ಕೋಬೇಕು.
ಇದನ್ನು ರುಬ್ಕೋಬೇಕು. ಈ ಥರ ರುಬ್ಕೋಬೇಕು. ಶುಂಠಿ, ಹಸಿಮೆಣಸಿನ್ಕಾಯಿ, ಗೋಡಂಬಿ ಎಲ್ಲ. 2 ಆನಿಯನ್ ಹಾಕೋಬೇಕು. 2 ಆನಿಯನ್ ಹಾಕ್ಕೊಂಡಿದ್ದೀವಿ ರುಬ್ಕೊಳ್ಳೋಕ್ಕೆ. ಟೊಮೊಟೊ ಹಾಕೋದು, ಕೊತ್ತಂಬರಿ ಕಟ್ ಮಾಡ್ಕೋತಾ ಇದ್ದೀವಿ. ಆನಿಯನ್ ಕಟ್ ಮಾಡಿದ್ದೀವಿ, 2 ಟೊಮೊಟೊ, ಪಾಲಕ್ಕು ಮತ್ತು ಪುದೀನ ಕಟ್ ಮಾಡ್ಕೋತಾ ಇದ್ದೀವಿ. ಇದು ಕೊತ್ತಂಬರಿ ಕಟ್ ಮಾಡಾಗಿದೆ. ಫ್ರೆಂಡ್ಸ್, ಬಿರಿಯಾನಿಗೆ ಪಾತ್ರೆ ಹಾಕ್ಕೊಂಡಿದ್ದೀವಿ. 2.25 kg biryani ಮಾಡ್ತಾಯಿದ್ದೀವಿ. ಅದಕ್ಕೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಟೋಟಲಾಗಿ 250 ml, 1/4 kg ಎಣ್ಣೆ ಬೇಕು. ಇದರಲ್ಲಿ ನಾವು ಮೆಜರ್ಮೆಂಟ್ ನೋಡ್ಕೊಂಡಿದ್ದೀವಿ, ಅದ್ರ ಪ್ರಕಾರ ಹಾಕ್ತಾಯಿದ್ದೀವಿ. 4 ಆನಿಯನ್ ಹಾಕೋತಾ ಇದ್ದೀನಿ ವಿತ್ ಟೊಮೊಟೊ 2 ಎರಡು ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಫುಲ್ ಕೆಂಪಾಗಬೇಕು ಅಂತೇನಿಲ್ಲ, ಅರ್ಧ ಬೆಂದು ಅದು ಸ್ವಲ್ಪ ಜ್ಯೂಸಿ ಬಂದಷ್ಟೇ ನಾವು ಕಡಲೆಕಾಯಿ ಎಣ್ಣೆ ಹಾಕಿರೋದಕ್ಕೆ ಈಗಲೇ ಘಮ ಘಮ ಅಂತ ಇದೆ. ತುಂಬ ಹೆಲ್ತ್ಗೆ ಒಳ್ಳೆಯದು ಕಡಲೆಕಾಯಿ ಎಣ್ಣೆ, ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ತುಂಬ ಮೂಳೆಗೆಲ್ಲ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದ್ರೆ. 50% ಆನಿಯನ್ನು ಮತ್ತು ಟೊಮೊಟೊ ಬೆಂದಿದೆ. ಈಗ ನಾವು ರುಬ್ಕೊಂಡಿರೋಂತಹ ಹಸಿಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ಇದು ಪೇಸ್ಟ್ ಹಾಕೋತಾ ಇದ್ದೀವಿ. 2 kgಗೆ ನಾವು ರುಬ್ಕೊಂಡಿರೋಂಥದ್ದು ಇಷ್ಟು.
ಇದು ಒಂದು 5 to 10 minutes ಚೆನ್ನಾಗಿ ಬೇಯಬೇಕು ಮಸಾಲೆ. ಈಗ ಇದು ಚೆನ್ನಾಗಿ ಬೆಂದಾದ್ಮೇಲೆ ಕೊತ್ತಂಬರಿ, ಪುದೀನ ಮತ್ತು ಮೆಂತ್ಯ ಹಾಗೆ ಪಾಲಕ್ಕು ರುಬ್ಕೊಂಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನ ಹಾಕ್ತೀವಿ. ಗಮ್ ಅಂತ ಇದೆ ಇದಕ್ಕೇನೆ. ಆಹಾ, ಸೂಪರ್. ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಇದನ್ನು ರುಬ್ಕೋತಾ ಇದ್ದೀವಿ.
ಬಸ್ಸತ್ತು.
ಫ್ರೆಂಡ್ಸ್, ಐದು ಥರ ಸೊಪ್ಪು ಹಾಕೊಂಡು ರುಬ್ಕೊಂಡಿರೋಂಥದ್ದು ಹಾಕ್ತಾಯಿದ್ದೀವಿ.
ಬಂದು ನಿಲ್ಕೊಂಡು.
ಕೊತ್ತಂಬರಿ, ಪುದೀನ, ಮೆಂತ್ಯ, ಪಾಲಕ್ಕು ಹಾಗೆ ಸಬ್ಸಿಗೆ.
ಹಾಂ, ಸರಿ ಆಯ್ತು, ನಾಳೆ ಬಾಕ್ಸ್ ಎತ್ಕೊಬರ್ತೀನಿ. ಹಾಂ, 4 ಕೆಜಿ. ಫೋಟೋ ತೋರಿಸ್ಲಾ? ಹಾಂ. ಅನ್ನ ಅನ್ನದಾನ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ.
ಫ್ರೆಂಡ್ಸ್, ಇದು ನಾವು ಆಲ್ರೆಡಿ ನಿಮ್ಗೆ ಹೇಳಿದ ಸ್ಪೈಸಿ.
ಬರ್ತೈತಿ, ಇದ್ದೀನಿ ಏನು ತಂದ ತಾಯಿ? ಇಲ್ಲ.
ಫ್ರೆಂಡ್ಸ್, ಈ ಸ್ಪೈಸೀಸು ರುಬ್ಕೊಂಡಿರೋದು ಇಷ್ಟಿದೆ ನೋಡಿ. ಇದು table spoon,
ಹಾಂ,
1 table spoon,
ಸರಿ, DC ಹಾಕೊಡ್ತೀನಿ. ನಾಳೆ ನಾಳೆಗೆ ಎತ್ಕೊಂಬರ್ತೀನಿ.
2 table spoon, 3 table spoon.
ಹೇಳ್ಬೇಡ.
2.25 ಕೆಜಿಗೆ
ಇಲ್ಲ, ನಾಳೆ ಸಂಜೆ ಬರ್ಬೋದು.
3.5 ಟೀ ಸ್ಪೂನ್ ಇಷ್ಟು ನೆಕ್ಸ್ಟಾಗಿ ಹಾಕೋಬೋದು.
ಹಾಂ, ಸರಿ ಆಯಿತು, ನಾಳೆ ಬಂದು ತಗೋತೀನಿ. ಸರಿ ಆಯಿತು. ತಂದಿದ್ದೀನಿ, ತಂದಿದ್ದೀನಿ. ಹ್ಞೂ. ಹ್ಞೂ.
ಹಾಕೋತಾ ಇದ್ದೀವಿ. ಮಸಾಲೆ ಎಲ್ಲ ಬೆಂದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಚಿಕನ್ ಹಾಕೋತಾ ಇದ್ದೀವಿ. 2 ಕೆಜಿ ಚಿಕನ್ ಹಾಕ್ಕೊಂಡಿದ್ದೀವಿ ಇದಕ್ಕೆ. ಇವಾಗ ಇದು ಚೆನ್ನಾಗಿ 15 ನಿಮಿಷ ಚೆನ್ನಾಗಿ ಬೇಯಬೇಕು. ಇದ್ರ ಜೊತೆ ಮಸಾಲೆ ಹಿಡಿಬೇಕು. ಉಪ್ಪು ನೆಕ್ಸ್ಟ್ ಹಾಕ್ತೀವಿ.
ನಿಧಾನಕ್ಕೆ ಮಿಕ್ಕಿನ ಅತ್ತಾಗ ಎತ್ತಾಕ್ಬಿಟ್ಟು.
ಒಂದು ಕೈ ಹಿಡಿಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಫಸ್ಟು ಚಿಕನ್ಗೆ. ಇದು ಆಮೇಲೆ ರೈಸ್ಗೆ ಹಾಕೋತೀನಿ.
ಫ್ರೆಂಡ್ಸ್ ನೋಡಿ, ಪ್ರತಿ ಸಲ ಇದೇ ಗ್ಲಾಸಲ್ಲಿ ನಾವು ಅಕ್ಕಿ ಹಾಕೊಳ್ಳೋದು. ಈಗ 2.25 ಕೆಜಿ ಅಕ್ಕಿ ಹಾಕಿರೋದ್ರಿಂದ ಈ ಗ್ಲಾಸಲ್ಲಿ 10 ಲೋಟ ಗ್ಲಾಸ್ ಆಗಿದೆ. ಇದರಲ್ಲಿ ಡಬ್ಬಲ್ ಹಾಕೋಬೇಕು. ಈಗ ಆಲ್ರೆಡಿ ನಾವು 4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ ಮಸಾಲೆ ಬೇಯಿಸೋಕ್ಕೆ, ಚಿಕನ್ ಬೇಯ್ತಾ ಇರೋದ್ರಿಂದ. ಇನ್ನು ಬ್ಯಾಲೆನ್ಸ್ ಬಂದು ಇನ್ನು 16 ಗ್ಲಾಸ್ ಹಾಕೋಬೇಕು. ನಾನು ಹೇಳಿದ್ದೀನಿ, ಒಂದು ಗ್ಲಾಸ್ ಹಾಕಿದ್ರೆ 2 ಗ್ಲಾಸಷ್ಟು ನೀರು ಹಾಕೋಬೇಕು. ಅದು ಯಾವುದೇ ಥರದ ನೀವು ಯೂಸ್ ಮಾಡೋ ವಸ್ತು, ಇದಕ್ಕಿಂತ ದೊಡ್ಡದಾದರೆ ಅಕ್ಕಿಗೆ ಇದಕ್ಕಿಂತ ದೊಡ್ಡದು ನೀರು ಉಪಯೋಗಿಸಿ. ನಾನು ಈ ಚಿಕ್ಕ ಲೋಟದಲ್ಲಿ ಅಳತೆ ಮಾಡ್ಕೊಂಡಿರೋದೆ, ಇದೇ ಲೋಟದಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. 5, 6, 7, 8, 9, 10, 13, 14, 16, ಇನ್ನು 4 ಗ್ಲಾಸ್ ಹಾಕಬೇಕು.
ಯಾರನ್ನ?
17, 18, 19, 20.
ಓಕೆ, ಲಾಟ್ರಿ ಹೊಡೀತು.
ಫ್ರೆಂಡ್ಸ್, ಕುದೀತಾ ಇದೆ. ಈಗ ಅಕ್ಕಿ ಹಾಕೋ ಸಮಯ. ಈಗ ಸ್ವಲ್ಪ ಉಪ್ಪು ನೋಡಿ, ಯಾಕಂದರೆ ಫಸ್ಟು ನಾವು ಸ್ವಲ್ಪನೇ ಉಪ್ಪು ಹಾಕಿದ್ದು ಪೀಸ್ಗೆ ಚೆನ್ನಾಗಿ ಹಿಡೀಲಿ ಅಂತ. ಈಗ ರೈಸ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಲೆಮನ್ನ ರಸ ಹಾಕ್ತೀವಿ. ಅಲ್ಲೇ ಒಂದು ಇಡೀ ಹಾಕಿದ್ವಿ, ಅದರಲ್ಲಿ ಅರ್ಧ.
ಸರಿ, ಬನ್ನಿ.
ಹಾಕಿದ್ದೀವಿ. ಉಪ್ಪು ನೋಡ್ತೀನಿ ಫ್ರೆಂಡ್ಸ್, ಹೇಗಿದೆ ಅಂತ. ಉಪ್ಪು ಸ್ವಲ್ಪ ಜಾಸ್ತಿ ನಾಲಿಗೆಗೆ ತೊಂಡೆಗೆ ಟಚ್ ಆಗಬೇಕು, ರೈಸಿಗೆ ಸಿಗೋಕ್ಕೂ. ಇನ್ನೊಂಚೂರು ಹಾಕೋಬೇಕು, ಹಾಕೋತಾ ಇದ್ದೀನಿ ಅಷ್ಟೆ. ನೆಕ್ಸ್ಟ್ ಇದು ಬೇಯ್ತಿದ್ದಂಗೆ ರೈಸ್ ಹಾಕ್ಕೊಳ್ತೀನಿ.
ಫ್ರೆಂಡ್ ನೋಡಿ, ಜೀರಾ ರೈಸ್ ಹಾಕ್ತಾಯಿದ್ದೀನಿ. ಅದೇ ನಮ್ಮ ಶೈಲಿಯ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಏನು ಘಮ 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 ಅಂತ ಇದೆ ಅಂದರೆ ಅದನ್ನು ಎಕ್ಸ್ಪ್ಲೈನೇ ಮಾಡೋಕ್ಕಾಗಲ್ಲ, ತಿಂದವರೇ ಹೇಳಬೇಕು. ಸ್ಪೆಷಲ್ ಗೆಸ್ಟ್ ಒಬ್ರನ್ನ ಕರೆಸಿದ್ದೀನಿ, ನಮ್ಮ ಬ್ರದರು. ಇವತ್ತು ಅವರು ಟೇಸ್ಟ್ ಮಾಡಿ ಹೇಗಿದೆ ಬಿರಿಯಾನಿ ಅಂತ ಹೇಳ್ತಾರೆ. ಈ ಬಿರಿಯಾನಿ ಕಲರ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಶೈಲಿ ಬಿರಿಯಾನಿ ಮಾಡಿದ್ದೀವಿ ಅಂತ. ಹೇಗಿದೆ? ಪರವಾಗಿಲ್ವಾ? ಅದ್ದೂರಿ ಆಯ್ತಾ?
ಸುಮ್ಮನೆ ಹಾಕ್ಬಿಟ್ಟು ತಿನ್ನಿಸ್ದೆ ಕಣ್ಲವೆ.
ಖಾರ ಇದೆಯಾ? ಸೂಪರಾಗಿದೆಯಾ? ಆರಾಮಾಗಿದೆಯಾ? ತಿನ್ಬೋದಾ? ತಿನ್ನು ಮಗಳೇ. ಹೆಂಗಿದೆ ಮಗಳೇ? ಸೂಪರ್ ಆಗೈತಾ? ಸಕ್ಕತ್ತಾಗಿದೆಯಾ? Thank you. Gum ಅಂತ ಇದೆ.